It is very unfortunate. Karnataka Legislative Assembly ಇವತ್ತು ಸಂಸದರು ಅಥವಾ ಶಾಸಕರು ಯಾರ್ಯಾರು ಈ ದೇಶದ ಮತ್ತು ರಾಜ್ಯಗಳ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಅಬ್ಯೂಸ್, ಅವಹೇಳನಕಾರಿ ಮಾತುಗಳನ್ನು ಅಥವಾ ಹೆಣ್ಣು ಮಕ್ಕಳನ್ನು ಹೀಯಾಳಿಸುವಂಥ ಮಾತುಗಳನ್ನು, ಹೆಣ್ಣು ಮಕ್ಕಳನ್ನು ಅವಮಾನಿಸುವಂಥ ಮಾತುಗಳನ್ನು ಶಕ್ತಿಯ ಕೇಂದ್ರದಲ್ಲಿ ನಡೀತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ದುರದೃಷ್ಟ ಸಂಗತಿ. ನನಗೆ just I have received, I am in a Vietnam today, I have received a message and that one of the legislator abused with filthy language to other legislator. ಅದಾಗಬಾರ್ದು, ಅದು ದುರಂತ. ಇವತ್ತು ಒಂದು section 75 and section 79 of BNS Act, a case was registered against a legislator. So therefore, whether what is the offense, section BNS, section 75 and section 79 of BNS. 75 of BNS Act, ಯಾರಾದರೂ ಆಗಲಿ ಒಬ್ಬ ವ್ಯಕ್ತಿ ಒಬ್ಬ ಹೆಣ್ಣು ಮಕ್ಕಳನ್ನ ಅವಮಾನಿಸುವಂಥ ನಿಟ್ಟಿನಲ್ಲಿ ಯಾರಾದರೂ ಮಾತಂತ ಆಡಿದಂಥ ಸಂದರ್ಭದಲ್ಲಿ ಅಂಥವ್ರಿಗೆ 1 ವರ್ಷದ ಶಿಕ್ಷೆಯನ್ನು ಸೆಕ್ಷನ್ 75 ಕೊಡಲಿಕ್ಕೆ BNS ಕಾನೂನಲ್ಲಿ ಅವಕಾಶ ಇದೆ. ಮತ್ತೊಂದು ವಿಚಾರ, ಸೆಕ್ಷನ್ 79ನಲ್ಲಿ ಏನು ಒಬ್ಬ ಹೆಣ್ಣುಮಗಳನ್ನು ಅವಹೇಳನ ಮಾಡ್ತಕ್ಕಂಥದ್ದು ಮತ್ತು ಅವಾಚ್ಯ ಶಬ್ದಗಳಿಂದ ಅಥವಾ ಅವ್ರ ಅವಮಾನ ಆಗುವಂಥ ರೀತಿಯಾಗಿರ್ತಕ್ಕಂಥ ಕೆಲವು ಪದಗಳನ್ನು ಬಳಕೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು 3 ವರ್ಷದವರೆಗೂ ಶಿಕ್ಷೆಯನ್ನು ಕೊಡುವಂಥ ಸಾಧ್ಯತೆಗಳು BNS ಕಾನೂನಿನಲ್ಲಿ ಇರುವಂಥದ್ದನ್ನು ನಾವು ಗಮನಿಸ್ತೀವಿ. ಸೊ ಹಾಗಾಗಿ ಕಾನೂನು ಒಂದು ಹೊತ್ತಿಗಿಟ್ರೆ ನೈತಿಕವಾಗಿ ಮತ್ತು ಸಮಾಜದ ಹಿತದೃಷ್ಟಿಯಿಂದ ಇವರೆಲ್ಲ ಐಡಿಯಲಿಸ್ಟಿಕ್ ಪರ್ಸನಾಲಿಟೀಸ್ ಅಂತ ಹೇಳ್ಬಿಟ್ಟು ನಾವೆಲ್ಲ ಕರಿತೀವಿ. ಎಲ್ಲ ರಾಜಕಾರಣಿಗಳನ್ನು ಅನೇಕ ಜನ ಅವರವರ ಫಲೋಚರ ಅನುಕರಣೆ ಅನುಸರಿಸ್ತಾ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕೆಲವು ಒಳ್ಳೆಯ ರಾಜಕಾರಣಿ, ಒಳ್ಳೆಯ ವ್ಯಕ್ತಿತ್ವವನ್ನು ಅನುಸರಿಸ್ತಕ್ಕಂಥ ನಾವು ಕಾಣ್ತೀವಿ. ದುರಾದೃಷ್ಟವಶಾತ್ ಇತ್ತೀಚಿನ ದಿನಗಳಲ್ಲಿ ನೈತಿಕತೆ ಅಂತಕ್ಕಂಥದ್ದು ಮತ್ತು ವಿಪರೀತವಾಗಿ ಏನು ಶಕ್ತಿ ಕೇಂದ್ರದಲ್ಲಿ ಅವರ ಅವರ ಅನುಕೂಲಕ್ಕೆ ಒಂದು ನೀತಿಯನ್ನು ಬಿಟ್ಟು ಮಾತಾಡ್ತಕ್ಕಂಥದ್ದನ್ನು ಸಹ ನಾವು ಪಕ್ಷಾತೀತವಾಗಿ ವಿಚಾರವನ್ನು ನಾನು ಹೇಳಕ್ಕೆ ಬಯಸ್ತೇನೆ. ಯಾವುದೇ ಪಕ್ಷದಲ್ಲಿ ಇರುವ ವ್ಯಕ್ತಿಗಳಿರ್ಬೋದು, ಒಂದು ಮಿತಿ ಅಂತಕ್ಕಂಥದ್ದು ಇಟ್ಕೋಬೇಕು, ಒಂದು ಸ್ಕೋಪ್, ಒಂದು limit to speak something in the sessions. ಯಾಕಂದರೆ ಅನೇಕ ಜನ ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ, ಲಕ್ಷಾಂತರ ಜನ ಫಾಲೋ ಮಾಡ್ತಾ ಇರ್ತಾರೆ. ಅಧಿಕಾರದಲ್ಲಿರ್ತಕ್ಕಂಥವ್ರು ಮತ್ತು ಪ್ರತಿನಿಧಿಗಳು, ಜನಪ್ರತಿನಿಧಿಗಳನ್ನು ಸಾಕಷ್ಟು ಜನ ಅವರನ್ನು ಫಾಲೋ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಸಮಾಜದಲ್ಲಿ ಎಚ್ಚರಿಕೆಯಿಂದ ನಡ್ಕೋಬೇಕಾಗಿರ್ತಕ್ಕಂಥದ್ದು ಅವರು ಸಾಮಾನ್ಯ ಕರ್ತವ್ಯ ಆಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಬಹಳ ಗಂಭೀರವಾಗಿ ಈ ವಿಚಾರವನ್ನು ಚಿಂತನೆ ಮಾಡಬೇಕಾಗ್ತದೆ. ಯಾಕಂದರೆ ಹಿಂದೆ ರಾಜಕಾರಣ ಅಂತಕ್ಕಂಥದ್ದು ಬಹಳ ಪ್ರಬುದ್ಧತೆಯಿಂದ ಕೂಡ್ತಾ ಇತ್ತು. ಅನೇಕ ಜನ ಅಂಥ ರಾಜಕಾರಣಿಗಳನ್ನು ಇವತ್ತು ನಾವು ಅನುಸರಿಸಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ಇರ್ತಾಯಿದ್ರು. ಆದರೆ ಇತ್ತೀಚಿನ ರಾಜಕಾರಣ ಕೋಪದ ರಾಜಕಾರಣ, ಕ್ರೋಧದ ರಾಜಕಾರಣ. ವಿಶೇಷವಾಗಿ ಈಗಿನ ರಾಜಕಾರಣಿಗಳು ಅವರದೇ ಆಗಿರ್ತಕ್ಕಂಥ ಚಿಂತನೆಗಳನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಯಾವುದೇ ಒಬ್ಬ ರಾಜಕಾರಣಿ ಏನು ಶಕ್ತಿ ಕೇಂದ್ರದಲ್ಲಿ ಸೆಷನ್ಸಲ್ಲಿ ಏನಿದ್ದಾವೆ ಅಥವಾ outside purview of the sessions also, ನಾನು ಹೇಳುವಂಥದ್ದು ಯಾವ ಕಾರಣಕ್ಕೂ ಸಹ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡುವಂಥದ್ದಾಗಲಿ ಮತ್ತು ಹೆಣ್ಣು ಮಕ್ಕಳನ್ನು ಅವಮಾನ ಮಾಡುವಂಥ ನಿಟ್ಟಿನಲ್ಲಿ ಪದಗಳ ಬಳಕೆ ಆಗುವಂಥದ್ದಾಗಲಿ ಮತ್ತು ಏನು ಕೆಲವು ಪದಗಳ ಮೇಲೆ ನಿಯಂತ್ರಣ ಇಟ್ಕೋಬೇಕಾಗ್ತದೆ. ಯಾಕಂದರೆ ಸಾಮಾನ್ಯ ಜೀವನಕ್ಕೂ ಮತ್ತು ಸಾರ್ವಜನಿಕ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಮತ್ತು ಎಲ್ಲೆಲ್ಲಿ ನಾವು ಜೀವನ ಎಲ್ಲೆಲ್ಲಿ ನಾವು ಇದ್ದೀವಿ, ಮ್ಯಾನರಿಸಮ್ ಅಂತ ಕರೀತಾರೆ. ಸ್ಥಳದ ಒಂದು ಮ್ಯಾನರಿಸಮ್ ನಮಗಿರ್ಬೇಕಾಗ್ತದೆ. ಯಾವ ಸ್ಥಳದಲ್ಲಿ ಯಾರು ನೋಡ್ಕೋಬೇಕು, ಎಲ್ಲೆಲ್ಲಿ ಯಾವ ರೀತಿ ಜೀವನ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ನಾವು ಖಂಡಿತವಾಗ್ಲೂ ಸಹ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕಾಗ್ತದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.